ನಮಸ್ಕಾರ ವೀಕ್ಷಕರೇ, ಶುಭೋದಯ. bruhat jatakam ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟೆ. ಇವತ್ತಿನ bruhat jatakam ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಭಾಗಿಯಾಗ್ತಾ ಇದ್ದಾರೆ ಖ್ಯಾತ ಜ್ಯೋತಿಷಿಗಳು ಹಾಗೂ ಧಾರ್ಮಿಕ ಚಿಂತಕರಾಗಿರುವಂತಹ ಶ್ರೀ ವೆಂಕಟರಮಣ ಭಟ್ ಗುರೂಜಿಯವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಗುರುಗಳೇ, ಇವತ್ತಿನ ಪಂಚಾಂಗವನ್ನ ನೋಡೋದಾದ್ರೆ ಯಾವ ರೀತಿಯಾಗಿದೆ?
ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಏಕ ಏವ ಪರಬ್ರಹ್ಮ ಪರಮಾತ್ಮಾ ದಿಗಂಬರಃ ಸ್ವಯಮೇವ ಗುರುಃ ಸಾಕ್ಷಾತ್ ಸುಬ್ರಾಯಃ ಪಾತು ನಃ ಸದಾ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ದತ್ತಾತ್ರೇಯೋ ಮಹಾಯೋಗಿ ಭಗವಾನ್ ಭೂತಭಾವನಃ ಚತುರ್ಭುಜೋ ಮಹಾವಿಷ್ಣುಃ ಯೋಗ ಸಾಮ್ರಾಜ್ಯದೀಕ್ಷಿತಃ. ಶ್ರೀ ವಿಶ್ವಾವಸು ಸಂವತ್ಸರ ದಕ್ಷಿಣಾಯನ ಶರದೃತು ಆಶ್ವೀಜಮಾಸ ಕೃಷ್ಣಪಕ್ಷ ಷಷ್ಠಿ ಭಾನುವಾರ ಮೃಗಶಿರಾ ನಕ್ಷತ್ರ ವರಿಯಾನ್ ಯೋಗ ವಣಿಜ ಕರಣ. ಇದು ಇವತ್ತಿನ ಪಂಚಾಂಗ.
ಗುರುಗಳೇ, ಇವತ್ತಿನ ದ್ವಾದಶ ರಾಶಿಗಳ ಬಗ್ಗೆ ನೋಡ್ತಾ ಹೋದ್ರೆ ಹೇಗಿದೆ? 12 ರಾಶಿಗಳ ಬಗ್ಗೆ ಫಲಾನುಫಲಗಳು ಯಾವ ರೀತಿಯಾಗಿರುವಂತದ್ದು?
ಓಂ ಆಸತ್ಯೇನ ರಜಸಾ ವರ್ತಮಾನೋ ನಿವೇಶಯನ್ನಮೃತಂ ಮರ್ತ್ಯಂಚ ಹಿರಣ್ಯಯೇನ ಸವಿತಾ ರಥೇನ ದೇವೋ ಜಾತಿ ಭುವನಾ ವಿಪಶ್ಯನ್. ಓಂ ಅಗ್ನಿಂದೂತಂ ವೃಣೀಮಹೇ ಹೋತಾರಂ ವಿಶ್ವವೇದಸಂ ಅಸ್ಯ ಯಜ್ಞಸ್ಯ ಸುಕ್ರತುಂ ಯೇಷಾಮೀಶೇ ಪಶುಪತಿಃ ಪಶೂನಾಂ ಚತುಷ್ಪದಾಮುತ ಚ ದ್ವಿಪದಾಂ ನಿಷ್ಕ್ರೀತೋ ಯಜ್ಞಿಯಂ ಭಾಗಮೇತು ರಾಜಸ್ಪೋಷಾ ಯಜಮಾನಸ್ಯ ಸಂತು. ಜಪಾಕುಸುಮಸಂಕಾಶಂ ಕಾಶ್ಯಪೇಯಂ ಮಹದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಇವತ್ತು ಭಾನುವಾರ. ಭಾನುವಾರ ಆಗಿರೋದ್ರಿಂದ ನಾವು ವಿಶೇಷವಾಗಿ ಸೂರ್ಯನಾರಾಯಣನ ಆರಾಧನೆ ಬಹಳ ಶ್ರೇಷ್ಠವಾದದ್ದು. ಸೂರ್ಯನ ಆರಾಧನೆಯಿಂದ ನಮಗೆ ಎಲ್ಲ ರೀತಿಯಲ್ಲಿ ಆರೋಗ್ಯವನ್ನು ಕೊಡತಕ್ಕಂಥವನು ಸೂರ್ಯನಾರಾಯಣ. ಹಾಗಾಗಿ ಅವನ ಆರಾಧನೆಯನ್ನು ಮಾಡತಕ್ಕಂಥದ್ದು ಬಹಳ ಶ್ರೇಷ್ಠ ಇವತ್ತಿನ ದಿವಸ. ಮೊದಲನೇದಾಗಿ ಮೇಷರಾಶಿ.
ಮೇಷರಾಶಿಯಲ್ಲಿರತಕ್ಕಂಥವರಿಗೆ ಹೆಚ್ಚು ಖರ್ಚಾಗತಕ್ಕಂಥದ್ದು, ಜಾಸ್ತಿ ಖರ್ಚು, ವ್ಯಯ ಜಾಸ್ತಿ. ಯಾಕೆಂದರೆ ನಮಗೆ ಕೆಲವೊಂದು ಅದು ಬೇಕೋ ಬೇಡವೋ ಗೊತ್ತಿಲ್ಲ, ಆದರೆ ಆ ಒಂದು ರೀತಿಯಲ್ಲಿ ಖರ್ಚು ಮಾತ್ರ ಜಾಸ್ತಿ ಆಗಿಬಿಡ್ತದೆ. ಹಾಗಾಗಿ ನಾವು ಏನೋ ಮಾರ್ಕೆಟಿಗೆ ಹೋದಾಗ ಏನೋ ಒಂದು ವಸ್ತುವನ್ನು ತೆಗೆದುಕೊಳ್ಳಿಕ್ಕೆ ಹೋಗ್ತೇವೆ, ಅದನ್ನು ಜೊತೆಯಲ್ಲಿ ಇನ್ನೊಂದು ಬೇಕು ಅಂತ ನಮಗೆ ಖರ್ಚಾಗತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ಎಡ ಕಣ್ಣಿಗೆ ಅಂದರೆ ಅದು ಕೆಲವೊಬ್ಬರಿಗೆ ಸ್ವಲ್ಪ ಸಮಸ್ಯೆ ಆಗತಕ್ಕಂಥದ್ದು, ಅಥವಾ ಭೂ ವ್ಯವಹಾರದಲ್ಲಿ ಲಾಭ ಇರತಕ್ಕಂಥ ಸಾಧ್ಯತೆ, ರಿಯಲ್ ಎಸ್ಟೇಟ್ ಉದ್ಯಮಕ್ಕೆ ಲಾಭ ಇರತಕ್ಕಂಥದ್ದು, ಯಾಗ ಯಜ್ಞಗಳಲ್ಲಿ ಭಾಗವಹಿಸ್ತಕ್ಕಂಥ ಸಾಧ್ಯತೆ. ಅಂದರೆ ಇವತ್ತಿನ ದಿವಸ ನಮಗೆ ದಾನ ಧರ್ಮಗಳನ್ನು ಮಾಡುವಂಥ ಒಂದು ಆ ಶಕ್ತಿ ಭಾವನೆ ಬರತಕ್ಕಂಥದ್ದು. ನಮಗೆ ಸಹಾಯ ಮಾಡಬೇಕು ಅಂತ ಹೆಚ್ಚಿಗೆ ಹೊತ್ತು ಮನಸ್ಸು ಇರೋದಿಲ್ವಂತೆ. ಒಳ್ಳೆಯದು, ಒಳ್ಳೆಯ ಕೆಲಸದಲ್ಲಿ ಆ ಮನಸ್ಸು ಇದ್ದಾಗಲೇ ನಾವು ಆ ಒಂದು ದಾನ ಧರ್ಮ ಮಾಡಬೇಕು. ಅದಕ್ಕೆ ಮನಸ್ಸಿದ್ದಲ್ಲಿ ಮಾರ್ಗ. ನಮಗೆ ಮನಸ್ಸಿಲ್ಲ ಅಂದರೆ ನಮಗೆ ದಾರಿ ಇಲ್ಲ. ಹಾಗಾಗಿ ಯಾವುದೇ ಒಂದು ರೀತಿಯಲ್ಲೂ ಕೂಡ ಎಲ್ಲರಿಗೂ ಕೂಡ ಮನಸ್ಸಿರಬೇಕು. ಅದಕ್ಕಾಗಿ ಆ ಒಂದು ಮನಸ್ಸನ್ನು ಸರಿಯಾದ ರೀತಿಯಲ್ಲಿ ನಮಗೆ ಅದನ್ನು ನಾವು ತಂದುಕೊಳ್ಬೇಕಂತೆ. ನಮಗೆ ಎಲ್ಲ ದಿವಸನೂ ಮನಸ್ಸು ಸರಿ ಇರೋದಿಲ್ಲ ಅಲ್ವಾ? ಎಲ್ಲೋ ವ್ಯತ್ಯಾಸ ಆಗ್ಬಿಡ್ತದೆ. ಯಾಕೆ ವ್ಯತ್ಯಾಸ ಆಗ್ತದೆ ನಮಗೆ? ಯಾಕೆಂದರೆ ನಾವು ಮಾಡಿದಂಥ ಒಂದು ಘಟನೆಗಳು, ನಾವು ಮಾಡಿದಂಥ ಕೆಲಸಗಳು, ಇದರಿಂದ ನಮಗೆ ಮನಸ್ಸು ವ್ಯತ್ಯಾಸ ಆಗತಕ್ಕಂಥದ್ದು. ಯಾಕಂದರೆ ನಾವು ಇನ್ನೊಬ್ಬರಿಗೆ ತೊಂದರೆಯನ್ನು ಕೊಟ್ಟರೆ ಏನಾಗ್ತದೆ? ನಮಗೆ ತೊಂದರೆ ಆಗ್ತದೆ. ಅದಕ್ಕಾಗಿ ನಮ್ಮ ಮನಸ್ಸು ಅದು ಈಗ ನಾವು ಇನ್ನೊಬ್ಬರಿಗೆ ನಾವು ಅವ್ರನ್ನ ಹೆದರ್ಸಿದ್ರೆ, ಗದರಿಸಿದ್ರೆ ಆಮೇಲೆ ನಮ್ಮ ಮನಸ್ಸು ನಮ್ಮನ್ನು ಹೆದರಿಸ್ತಾ ಇರ್ತದೆ ಅಂತೆ. ಅದು ನಾವು ನೋಡ್ಬೋದು, ಸೂಕ್ಷ್ಮವಾಗಿ ನೋಡ್ಬೋದು. ಯಾರು ಸಿಟ್ಟಿನಿಂದ ಕೂಗಾಡ್ತಾರೋ, ಒಂದು ನಿಮಿಷ ಸಿಟ್ಟಿನಿಂದ ಕೂಗಾಡ್ದ ಆಮೇಲೆ ಒಂದು 5 ನಿಮಿಷ ನಂತರ ಅವ್ರನ್ನ ನೋಡಬೇಕು, ಹೆಂಗಿರ್ತಾರೆ ಅವರು? ಅವರೇ ಹೆದರ್ಗೋಗ್ಬಿಡ್ತಾರೆ, ಅಯ್ಯೋ ನಾನು ಕೂಗ್ಬಿಟ್ಟೆ ಇದು ಬಿಟ್ಟೆ. ಅದಕ್ಕಾಗಿ ಆ ಸಿಟ್ಟು ಹೇಳ್ತಕ್ಕಂಥದ್ದು ಒಳ್ಳೆಯದಲ್ಲ. ಹಾಗಾಗಿ ಇವತ್ತಿನ ದಿವಸ ಆದಷ್ಟು ಮಹಾಲಕ್ಷ್ಮೀ ಪ್ರಾರ್ಥನೆ ಅಥವಾ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಪಠಿಸುವುದರಿಂದ ಅನುಕೂಲ ಇರತಕ್ಕಂಥದ್ದು. ಇನ್ನು ವೃಷಭ ರಾಶಿ, ಸುಖದ ವಾತಾವರಣ ಇರತಕ್ಕಂಥದ್ದು.
ನಮಗೆ ಇವತ್ತಿನ ದಿವಸ ಅಂದುಕೊಂಡಂಥ ಕೆಲಸ, ನಾವು ಏನು ಅಂದುಕೊಂಡಿರ್ತೇವೆ ಅದು ಆಗತಕ್ಕಂಥದ್ದು. ಮತ್ತು ಇವತ್ತಿನ ದಿವಸ ನಮಗೆ ಒಳ್ಳೆಯ ಕೆಲಸವನ್ನು ಅಂದರೆ ಪೂಜಾದಿಗಳನ್ನು ಮಾಡುವಂಥ ಒಂದು ಯೋಗ ಅಥವಾ ಆ ಒಂದು ಭಾವನೆ ಬರತಕ್ಕಂಥದ್ದು. ನಮಗೆ ಆರೋಗ್ಯದಲ್ಲಿ ಸುಧಾರಣೆ, ಆರೋಗ್ಯ ಸುಧಾರಣೆ ಇದೆ ಇವತ್ತಿನ ದಿವಸ. ಅಂದರೆ ಮುಖದ ಸೌಂದರ್ಯದಲ್ಲೂ ಕೂಡ ವೃದ್ಧಿ ಇರತಕ್ಕಂಥದ್ದು. ಧನಲಾಭ, ಇವತ್ತಿನ ದಿವಸ ನಮಗೆ ಧನಲಾಭ ಆಗತಕ್ಕಂಥ ಸಾಧ್ಯತೆ. ಧನಲಾಭ ಅಂದರೆ ನಾವು ಮಾಡುವಂಥ ವೃತ್ತಿಯಲ್ಲಿ ನಮಗೆ ಅನುಕೂಲ ಇದೆ ಇವತ್ತಿನ ಎಲ್ಲ ರೀತಿಯಲ್ಲಿ ಲಾಭ ಆಗತಕ್ಕಂಥದ್ದು. ಪ್ರಾಣಿ ಪಕ್ಷಿಗಳ ಸಮೃದ್ಧಿ ಮನೆಯಲ್ಲಿ, ಏಕೆಂದರೆ ಈಗ ಪ್ರಾಣಿ ಪಕ್ಷಿಗಳ ಸಮೃದ್ಧಿ ಅಂದರೆ ನಾವು ಕೆಲವೊಂದು ರೀತಿಯಲ್ಲಿ ಪ್ರಾಣಿ ಸಂಗ್ರಹಾಲಯದಲ್ಲಿ ನೋಡುವುದಾಗ್ಬಿಟ್ಟಿದೆ. ಹಿಂದೆಲ್ಲ ಎಲ್ಲರ ಮನೆಯಲ್ಲೂ ಕೂಡ ಪ್ರಾಣಿ ಪಕ್ಷಿಗಳನ್ನು ಸಾಕ್ತಾ ಇದ್ರು. ಯಾವ ರೀತಿ ಪ್ರಾಣಿ ಪಕ್ಷಿಗಳು? ಯಾಕೆಂದರೆ ಆ ಒಂದು ಮನೆಯಲ್ಲಿ ಇರ್ಬೋದು, ಗೋ ಇರ್ಬೋದು, ಹಸು ಇರ್ಬೋದು, ಎಮ್ಮೆ ಇರ್ಬೋದು, ಅಥವಾ ಕೋಣ ಇರ್ಬೋದು, ಎತ್ತಿರ್ಬೋದು, ಈ ರೀತಿಯಲ್ಲಿ ಅದನ್ನು ಸಾಕ್ತಿದ್ರು. ಹಾಗೆ ಕೆಲವು ಸಾಮಾನ್ಯವಾಗಿ ಆ ಒಂದು ಬೆಳೆಯನ್ನು ಬೆಳೀತಾ ಇದ್ರು. ಭತ್ತ ಇರ್ಬೋದು, ರಾಗಿ ಇರ್ಬೋದು, ಜೋಳ ಇರ್ಬೋದು. ಆ ಸಂದರ್ಭದಲ್ಲಿ ಆ ಪಕ್ಷಿಗಳು ಬರ್ತಿದ್ವು. ಯಾವ ರೀತಿಯಲ್ಲಿ ಬೇರೆ ಬೇರೆ ಪಕ್ಷಿಗಳು ಬರ್ತಿದ್ವು. ಅದನ್ನು ಆ ಒಂದು ಎಲ್ಲ ರೀತಿ ಕಾಳು ಕಡಿಗಳನ್ನು ತಿಂದುಕೊಂಡು ಹೋಗಲಿಕ್ಕೆ. ಈಗ ನಮಗೆ ಅದನ್ನೆಲ್ಲ ಫೋಟೋದಲ್ಲಿ ನೋಡುವಂಗಾಗ್ಬಿಟ್ಟಿದೆ, ಯಾರ ಮಲ್ಲೂ ಇಲ್ಲ ಈಗ. ಹಾಗಾಗಿ ಆ ಒಂದು ರೀತಿಯಲ್ಲಿ ಕೆಲವೊಂದು ರೀತಿಯಲ್ಲಿ ಅವು ಆ ಪ್ರಾಣಿ ಪಕ್ಷಿಗಳು ಸಮೃದ್ಧಿಯಿಂದ ಇರತಕ್ಕಂಥ ಕೆಲವೊಂದು ಮನೆಯಲ್ಲಿ ಆ ಒಂದು ಅನುಕೂಲ ಇರತಕ್ಕಂಥದ್ದು. ಮತ್ತು ಮನೆ ದೇವರ ಪ್ರಾರ್ಥನೆ ಇವತ್ತಿನ ದಿವಸ ಅಥವಾ ಮನೆ ದೇವರ ದರ್ಶನ ಮಾಡುವುದರಿಂದ ನಮಗೆ ಅನುಕೂಲ ಇರತಕ್ಕಂಥದ್ದು. ಇನ್ನು ಮಿಥುನ ರಾಶಿ, ಮಿಥುನ ರಾಶಿಯಲ್ಲೂ ಕೂಡ ಸ್ವಲ್ಪ ಖರ್ಚು ಜಾಸ್ತಿ. ಯಾಕೆಂದರೆ ನಮಗೇನಾಗ್ಬಿಟ್ಟಿದೆ ಅಂತಂದರೆ ಈಗೊಂದು ವಾತಾವರಣದಲ್ಲಿ ನಮ್ಮ ದುಡಿಮೆಗಿಂತ ವ್ಯಯ ಖರ್ಚೇ ಜಾಸ್ತಿ ಆಗ್ಬಿಟ್ಟಿದೆ. ಹಾಗಾಗಿ ಅದು ನಮಗೆ ಖರ್ಚು ಜಾಸ್ತಿ ಆಗಬಾರ್ದು, ಆ ಉಳಿತಾಯ ಜಾಸ್ತಿ ಆಗಬೇಕು. ಅದಕ್ಕಾಗಿ ಆ ಉಳಿತಾಯ, ಯಾಕೆಂದರೆ ನಮಗೆ ಹೇಳ್ತೇವೆ ಮುಂದೆ ನಾಳೆಗೆ ಬೇಕು ಅಂತ ನಾವು ಇಟ್ಕೊಳ್ಬೇಕಂತೆ. ನಾವು ಇವತ್ತಿನ ದಿವಸ ದುಡಿದಿದ್ದರಲ್ಲಿ 3 ಪಾಲು ಮಾಡಬೇಕು. ಯಾವ ರೀತಿ ಪಾಲು? ಒಂದು ನನಗೆ, ಮತ್ತೊಂದು ದಾನ ಧರ್ಮಕ್ಕೆ, ಇನ್ನೊಂದು ಯಾವಾಗ ನಾಳೆಗೆ ಬೇಕು ಅಂತ.
ಈ ರೀತಿ ಇಟ್ಕೊಳ್ಬೇಕಂತ ಪ್ರತಿಯೊಬ್ಬರು ದುಡಿಯುವವರು. ಆವಾಗ ನಮಗೆ ಎಷ್ಟು ಖರ್ಚು ಮಾಡಬೇಕು ಹೇಳುವಂಥದ್ದು ನಮಗೆ ಬರ್ತದೆ. ಅದಕ್ಕಾಗಿ ಹಿಂದಿನ ಕಾಲದಲ್ಲಿ ಎಲ್ಲ ರಾಜರು ದಿನಚರಿಯನ್ನು ಬರೆದಿಡ್ತಿದ್ರಂತೆ. ದಿನಚರಿ ಅಂದರೆ ಬೆಳಗ್ಗೆ ನಾ 5 ಗಂಟೆಗೆ ಎದ್ದಿದ್ದೇನೆ ಅಥವಾ 7 ಗಂಟೆಗೆ ಎದ್ದಿದ್ದೇನೆ, ಎದ್ದು ರಾತ್ರಿ ಮಲಗುವವರೆಗೆ ನಾನು ಏನು ಮಾಡಿದ್ದೇನೆ, ಎಷ್ಟು ಜನರಿಗೆ ನಾನು ಒಳ್ಳೇದು ಮಾಡಿದ್ದೇನೆ, ಎಷ್ಟು ಜನರಿಗೆ ನಾನು ಕೆಟ್ಟಿದ್ದು ಮಾಡಿದ್ದೇನೆ, ಇದೆಲ್ಲ ಆ ಹಿಂದಿನ ಕಾಲದಲ್ಲಿ ಎಲ್ಲ ರಾಜರು ಅವರು ಬರೆದಿಡ್ತಿದ್ರಂತೆ. ಆವಾಗ ಆ ಬರೆದಿಟ್ಟಾಗ ಮಧ್ಯದಲ್ಲಿ ಅವರಿಗೆ ಸಮಯ ಸಿಕ್ಕಾಗ, ಮಧ್ಯದಲ್ಲಿ ಸಮಯ ಅಂದರೆ ವಾರದ ಮಧ್ಯದಲ್ಲಿ ಯಾವುದೋ ಒಂದು ಸಮಯ ಸಿಕ್ಕಿದಾಗ ಆ ದಿನಚರಿ ಅವರು ಓದ್ತಿದ್ರು. ಏನು ಓದ್ತಿದ್ರು? ನಾವು ಇವತ್ತಿನ ದಿವಸ ಇಷ್ಟು ಮಾಡಿದ್ದೇನೆ, ನಿನ್ನಿನ ದಿವಸ ಇಷ್ಟು ಮಾಡಿದ್ದೇನೆ, ಈ ರೀತಿಯಲ್ಲಿ ಅವರೆಲ್ಲ ಓದಿದಾಗ ಅವರಿಗೆ ಮನಃ ಪರಿವರ್ತನೆ ಆಗ್ತಿತ್ತು. ಹಾಗಾಗಿ ಅದೆಲ್ಲ ಕಾರಣದಿಂದ ಇವತ್ತಿನ ದಿವಸ ನಮಗೆ ಆದಷ್ಟು ಖರ್ಚೆ ಜಾಸ್ತಿ ಆಗತಕ್ಕಂಥದ್ದು. ಇನ್ನು ವೈರಿಗಳ ಕಾಟ ಸ್ವಲ್ಪ ಜಾಸ್ತಿ ಆಗತಕ್ಕಂಥ ಸಾಧ್ಯತೆ. ನಮಗೆ ಶತ್ರುಗಳು ನಮ್ಮ ಒಳಗೂ ಇದ್ದಾರೆ, ನಮ್ಮ ಹೊರಗೂ ಇದ್ದಾರೆ. ನಮ್ಮ ಹೊರಗಿನವ್ರಿಗಿಂತ ನಮ್ಮ ಒಳಗಡೆನೇ ಶತ್ರುಗಳಿಂದ ನಮಗೆ ಹೆಚ್ಚಿಗೆ ತೊಂದರೆ ಆಗತಕ್ಕಂಥದ್ದು. ಹಾಗಾಗಿ ಆದಷ್ಟು ಆಲಸ್ಯದ ಸ್ವಭಾವ ಇವತ್ತು ಬರತಕ್ಕಂಥದ್ದು. ಯಾಕೆಂದರೆ ಭಾನುವಾರ ಆಗಿರೋದ್ರಿಂದ ನಮಗೇನಾಗ್ತದೆ, ನಮಗೆಲ್ಲ ರಜೆ ಇರ್ತದೆ ಅಲ್ವಾ? ಆದರೆ ನಮಗೆ ರಜೆ ಇದ್ದರೆ ನಮ್ಮ ಶರೀರಕ್ಕೆ ರಜೆ ಇಲ್ಲ. ಈ ಶರೀರಕ್ಕೆ ಯಾವತ್ತೂ ರಜೆ ಇಲ್ಲ. ಬೆಳಗ್ಗೆನೂ ರಜೆ ಇಲ್ಲ, ರಾತ್ರಿನೂ ರಜೆ ಇಲ್ಲ, ಮಧ್ಯಾಹ್ನನೂ ರಜೆ ಇಲ್ಲ. ಇದಕ್ಕೆ ಶರೀರಕ್ಕೆ ನಾವು ಎಷ್ಟು ದಿವಸ ಬದುಕಿರ್ತೇವೆಯೋ ಅಷ್ಟು ದಿವಸನೂ ನಮಗೆ ನಾವು ಕೆಲಸದಲ್ಲೇ ಇರ್ತೇವೆ, ಡ್ಯೂಟಿ ಮಾಡಲೇಬೇಕು. ಇಲ್ಲಿ ರಿಟೈರ್ಡು ಹೇಳೋದಿಲ್ಲ. ಇಲ್ಲಿ ರಿಟೈರ್ಡು ಅಂದರೆ ಯಾವಾಗಲ ಒಂದೇ, ಅದೇ ಶಾಂತಿಧಾಮ ಅಂತ ನಾವು ಕರಿತೇವೆ, ಆವಾಗ ಮಾತ್ರ ನಮಗೆ ರಿಟೈರ್ಡ್. ಹಾಗಾಗಿ ಇವತ್ತಿನ ದಿವಸ ಇನ್ನು ಅಣ್ಣ ತಮ್ಮಂದಿರಿಂದ ಸಹಾಯ ಸಿಗತಕ್ಕಂಥದ್ದು, ಅಕ್ಕ ತಂಗಿಯರಿಂದಲೂ ಕೂಡ ಸಹಾಯ ಸಿಗತಕ್ಕಂಥ ಸಾಧ್ಯತೆ. ಹಾಗಾಗಿ ಆಂಜನೇಯನ ಪ್ರಾರ್ಥನೆಯನ್ನು ಮಾಡುವುದರಿಂದ ನಮಗೆ ಅನುಕೂಲ ಇರತಕ್ಕಂಥದ್ದು. ಇನ್ನು ಕರ್ಕಾಟಕ ರಾಶಿ, ಆರೋಗ್ಯದಲ್ಲಿ ವ್ಯತ್ಯಾಸ ಆಗತಕ್ಕಂಥದ್ದು. ಇನ್ನು ಹೊಟ್ಟೆಯ ವಿಚಾರದಲ್ಲಿ ಅಥವಾ ಆಹಾರದಲ್ಲಿ ನಮಗೆ ಸ್ವಲ್ಪ ಸಮಸ್ಯೆಗಳು ಬರತಕ್ಕಂಥ ಸಾಧ್ಯತೆ. ಒಡವೆ ವಸ್ತುಗಳನ್ನು ಖರೀದಿಸ್ತಕ್ಕಂಥ ಒಂದು ಆ ಯೋಗ ನಮಗೆ ಇವತ್ತಿನ ದಿವಸ ಇರತಕ್ಕಂಥದ್ದು. ಅಂದರೆ ನಮಗೆ ಮುಂದೆ ಯಾವುದೋ ಒಂದು ರೀತಿಯಲ್ಲಿ ಮನೆಯಲ್ಲಿ ಶುಭ ಕಾರ್ಯಕ್ರಮಕ್ಕೆ ಇರಬಹುದು, ಅಥವಾ ನಾಳೆಗೆ ಬೇಕು ಹೇಳುವಂಥ ಒಂದು ವಿಚಾರದಲ್ಲಿ ಆ ಒಂದು ವಸ್ತುಗಳನ್ನು ಖರೀದಿಸ್ತಕ್ಕಂಥ ಒಂದು ಭಾಗ್ಯ ಬರತಕ್ಕಂಥದ್ದು. ವ್ಯಾಪಾರದಿಂದ ಲಾಭ.
ಚಿನ್ನ ಬೆಳ್ಳಿ ವ್ಯಾಪಾರಸ್ಥರು ಇರ್ಬೋದು, ಅಥವಾ ಹಾಲು ಹಣ್ಣು ತರಕಾರಿ ಈ ಒಂದು ವ್ಯಾಪಾರಸ್ಥರಿಗೆ ಅನುಕೂಲ ಇರತಕ್ಕಂಥದ್ದು. ಹೈನುಗಾರಿಕೋದ್ಯಮಕ್ಕೆ, ಇನ್ನು ತಂಪು ಪಾನೀಯ ಇತ್ಯಾದಿಗಳ ವ್ಯಾಪಾರಸ್ಥರಿಗೂ ಕೂಡ ಇವತ್ತಿನ ದಿವಸ ಅನುಕೂಲ ಇರತಕ್ಕಂಥದ್ದು. ಹಾಗಾಗಿ ಆದಷ್ಟು ಧನ್ವಂತರಿ ಜಪವನ್ನು ಪಠಿಸುವುದರಿಂದ ಅನುಕೂಲ ಇರತಕ್ಕಂಥದ್ದು. ಇನ್ನು ಸಿಂಹರಾಶಿ, ಇವತ್ತಿನ ದಿವಸ ವ್ಯಾಪಾರಸ್ಥರಿಗೂ ಕೂಡ ಲಾಭ ಇರತಕ್ಕಂಥದ್ದು. ಮತ್ತು ಈ ಸರ್ಕಾರಿ ಕಚೇರಿಗಳಲ್ಲಿ ಕೆಲಸವನ್ನು ಮಾಡಬೇಕು ಹೇಳುವಂಥ ಒಂದು ವಿಚಾರದಲ್ಲಿ ಇವತ್ತಿನ ದಿವಸ ಅವರೇನಾದರೂ ಪ್ರಯತ್ನ ಮಾಡ್ತಾಯಿದ್ರೆ ಅವರಿಗೆ ಸ್ವಲ್ಪ ಜಯ ಸಿಗತಕ್ಕಂಥದ್ದು. ಅಂದರೆ ಇವತ್ತು ಭಾನುವಾರ ಆದರೂ ಕೂಡ ಕೋರ್ಟ್ ಕಚೇರಿ ಅದಕ್ಕೆ ಸಂಬಂಧಪಟ್ಟಂತೆ ನಾವೊಂದು ಏನೋ ಕೆಲಸ ಮಾಡಬೇಕು ಅಂತ ಒಂದು ವಿಚಾರದಲ್ಲಿ ಅಂಥವರಿಗೆ ಅನುಕೂಲ ಇರತಕ್ಕಂಥದ್ದು. ದುಃಖದ ವಾತಾವರಣ ಇವತ್ತಿನ ದಿವಸ ಸ್ವಲ್ಪ ದುಃಖದ ವಾತಾವರಣ ಅಂದರೆ ಬಂಧನದ ಭೀತಿ, ಬಂಧನ ಅಂದರೆ ನಮಗೆ ಸುಮ್ಮನೆ ಏನೋ ಒಂದು ಭಯದಿಂದ ನಾವು ಹೆದರ್ಕೊಳ್ಳುವಂಥದ್ದು, ಬಂಧನ ಆಗತಕ್ಕಂಥದ್ದು. ಹಾಗಾಗಿ ಲಕ್ಷ್ಮೀ ನರಸಿಂಹನ ಆರಾಧನೆ, ಯಾರು ಆ ಒಂದು ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡ್ತಾರೋ ಅವರಿಗೆ ಎಲ್ಲ ರೀತಿಯಲ್ಲಿ ಅನುಕೂಲ ಇರತಕ್ಕಂಥದ್ದು. ಇನ್ನು kanya rashi, ಗುರು ಹಿರಿಯರಿಂದ ಸಲಹೆ ಸಿಗತಕ್ಕಂಥದ್ದು, ಪಿತೃಗಳ ಒಂದು ಪಿತೃಗಳನ್ನು ಸರಿಯಾಗಿ, ಪಿತೃಗಳು ಅಂದರೆ ತಂದೆ ತಾಯಿ, ಅವರಿಗೆ ಎಲ್ಲ ರೀತಿಯಲ್ಲಿ ಸೇವೆಯನ್ನು ಮಾಡತಕ್ಕಂಥ ಭಾಗ್ಯ ಇರತಕ್ಕಂಥದ್ದು. ಪುಣ್ಯಕ್ಷೇತ್ರಗಳ ದರ್ಶನ, ಬೆಲೆ ಬಾಳುವ ವಸ್ತುಗಳ ಅಪಹರಣ ಆಗತಕ್ಕಂತಹ ಸಾಧ್ಯತೆ, ಆದಷ್ಟು ಕಳೆದುಕೊಳ್ಳುವಂತಹ ಸಾಧ್ಯತೆ. ಆದಷ್ಟು ನಾವು ತೀರ್ಥಕ್ಷೇತ್ರಕ್ಕೆ ಯಾರಾದರೂ ಹೋದವರಿದ್ದರೆ ಅಥವಾ ಆದಷ್ಟು ಜಾಗ್ರತೆಯಿಂದ ಆ ವಸ್ತುಗಳನ್ನು ಇಟ್ಕೊಳ್ಳುವಂಥದ್ದು ಬಹಳ ಮುಖ್ಯ ಇವತ್ತಿನ ದಿವಸ. ಇನ್ನು ಯಾಕೆಂದರೆ ಮನೆಯಲ್ಲಿ ಕೆಲವೊಂದು ರೀತಿಯಲ್ಲಿ ಸೋದರರಲ್ಲಿ ಅಥವಾ ಸೋದರ ಮಾವನ ವಿಚಾರದಲ್ಲಿ ಏನೋ ಒಂದು ರೀತಿಯಿಂದ ಸ್ವಲ್ಪ ತೊಂದರೆಗಳು ಬರತಕ್ಕಂಥದ್ದು. ಹಾಗಾಗಿ ಆದಷ್ಟು ನಾವು ಯಾವುದೇ ವ್ಯವಹಾರವನ್ನು ಇಟ್ಕೊಳ್ಳದೆ ಅಥವಾ ಸಂಬಂಧಿಕರಲ್ಲೂ ಕೂಡ ಯಾವುದೇ ರೀತಿಯಾದಂಥ ವ್ಯವಹಾರವನ್ನು ಇಟ್ಕೊಳ್ಳದೆ ಇರತಕ್ಕಂಥದ್ದು ಇವತ್ತಿನ ದಿವಸ ಬಹಳ ಮುಖ್ಯ. ಹಾಗಾಗಿ ಕಾರ್ತವೀರ್ಯಾರ್ಜುನ ಜಪವನ್ನು ನಾವು ಮಾಡುವುದರಿಂದ ಎಲ್ಲ ರೀತಿಯಲ್ಲಿ ಅನುಕೂಲ ಇರತಕ್ಕಂಥದ್ದು.
ವೀಕ್ಷಕರೇ, ತಾವು ಸಹ ಗುರುಗಳನ್ನ ನೇರವಾಗಿ ಭೇಟಿ ಮಾಡಬಹುದು. ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ ಮುಖಾಂತರವಾಗಿ ಕರೆ ಮಾಡಿ ಸಂಪರ್ಕಿಸಿ. ಗುರುಗಳೇ, ದ್ವಾದಶ ರಾಶಿಗಳ ಬಗ್ಗೆ ತಿಳಿಸ್ಕೊಡಿ.
ಇನ್ನು ತುಲಾರಾಶಿ, ಆಯುಷ್ಯ ಸ್ವಲ್ಪ ಕ್ಷೀಣಿಸತಕ್ಕಂಥದ್ದು. ಅಂದರೆ ಆಯುಷ್ಯ ಯಾವಾಗ ನಮಗೆ ಕ್ಷೀಣಿಸ್ತದೆ ಅಂತಂದರೆ ನಮಗೆ ಸಿಟ್ಟು ಬಂದಾಗ.
ಸಿಟ್ಟು ಬಂದಾಗ ಮತ್ತು ತುಂಬ ಮನಸ್ಸಿನಲ್ಲಿ ಬೇಜಾರಾದಾಗ ಆಯುಷ್ಯ ಕ್ಷೀಣಿಸ್ತದೆಯಂತೆ. ಈ ಪ್ರತಿಯೊಬ್ಬರಿಗೂ ಎಷ್ಟು ವರ್ಷ ಆಯುಷ್ಯ ಇದೆ? ಮನುಷ್ಯನ ಆಯುಷ್ಯ 120 ವರ್ಷ. ಆದರೆ ಈಗ 120 ವರ್ಷ ಯಾರು ಬದುಕಲಿಕ್ಕೆ ಆಗೋದಿಲ್ಲ. ಯಾಕೆ ಬದುಕಲಿಕ್ಕೆ ಆಗೋದಿಲ್ಲ? ಇದೇ ಕಾರಣ. ನಮಗೆ ಸಿಟ್ಟು ಬಂದರೆ ಆಯುಷ್ಯ ಕಡಿಮೆ ಆಗ್ತದೆಯಂತೆ, ಅಥವಾ ಬೇಜಾರಾದಾಗ ಆಯುಷ್ಯ ಕಡಿಮೆ ಆಗ್ತದೆ, ಅಥವಾ ಅಸೂಯೆ, ಇನ್ನೊಬ್ಬರು ಬೆಳೀತಾ ಇದ್ದಾರೆ ನನಗೇನೂ ಇಲ್ಲ, ಈ ಒಂದು ಅಸೂಯೆ ಬಂದಾಗ ಅವುಗಳು ಕೂಡ ನಮಗೆ ಆಯುಷ್ಯ ಕಡಿಮೆ ಆಗ್ತದೆಯಂತೆ. ಹಾಗಾಗಿ ಹಿಂದೆಲ್ಲ ಅಷ್ಟು ವರ್ಷ ಇರ್ತಿದ್ರು ಆರೋಗ್ಯವಾಗಿ. ಈಗ ಏನಾಗ್ಬಿಟ್ಟಿದೆ, ಈಗ ಎಲ್ಲ ವ್ಯತ್ಯಾಸ ಆಗ್ಬಿಟ್ಟದೆ. ಹಾಗಾಗಿ ಇವತ್ತಿನ ದಿವಸ ಜನರಲ್ಲಿ ವಿರೋಧ ಬರತಕ್ಕಂಥದ್ದು, ಸುಮ್ಮನೆ ಯಾವುದೋ ಒಂದು ಮಾತಿನಿಂದ ಇರ್ಬೋದು, ಇನ್ಯಾವುದೋ ಬೇರೆ ಒಂದು ಕಾರಣಕ್ಕಾಗಿ ವಿರೋಧ ಆಗತಕ್ಕಂಥ ಸಾಧ್ಯತೆ. ಹಾಗೆ ನೀರಿನಿಂದ ತೊಂದರೆ ಆಗತಕ್ಕಂಥದ್ದು. ಆದಷ್ಟು ಈ ಒಂದು ಸಂದರ್ಭದಲ್ಲಿ ನಾವು ನೀರಿಗೆ ಇಳಿಯಬಾರದು. ಈಗ ಸಮುದ್ರ ಇರ್ಬೋದು, ಅಥವಾ ನದಿ ಇರ್ಬೋದು, ಅಥವಾ ಯಾವುದೇ ರೀತಿಯಾದಂಥ ಜಲಪಾತ ಇರ್ಬೋದು. ಅಲ್ಲಿ ಹೋಗಿ ನಾವು ಆಟವನ್ನು ಆಡತಕ್ಕಂಥದ್ದು ನೀರಿನಲ್ಲಿ, ಅಥವಾ ಹುಚ್ಚಾಟವನ್ನು ಮಾಡತಕ್ಕಂಥದ್ದು, ಅಥವಾ ಯಾವುದೇ ರೀತಿ ಫೋಟೋ ಇತ್ಯಾದಿಗಳನ್ನು ನಾವು ಹೊಡೆದುಕೊಳ್ಳುವುದು, ಇದನ್ನು ನಾವು ಮಾಡಬಾರದು. ಯಾಕೆಂದರೆ ನಾವು ಆದಷ್ಟು ನೀರು, ಗಾಳಿ, ಬೆಂಕಿ ಇದರಲ್ಲಿ ನಾವು ಆಟ ಆಡಲಿಕ್ಕೆ ಹೋಗಬಾರ್ದಂತೆ. ಅದು ನಾವು ಅಲ್ಲಿ ನಮ್ಮ ಆಟ ನಡೆಯುವುದಿಲ್ಲ ಅಲ್ಲಿ. ಹಾಗಾಗಿ ಆದಷ್ಟು ಇವತ್ತಿನ ದಿವಸ ಸ್ವಲ್ಪ ಮಾನಹಾನಿ ಆಗತಕ್ಕಂಥದ್ದು, ಅಂದರೆ ಸುಮ್ಮನೆ ನಾವು ಏನೂ ಮಾಡದೇ ಇರತಕ್ಕಂಥ ತಪ್ಪಿಗೆ ಸುಮ್ಮನೆ ನಮಗೆ ತಪ್ಪು ಅಪವಾದಗಳು ಬರತಕ್ಕಂಥದ್ದು. ಆದರೆ ನಾವು ಭಯಪಡಬೇಕಾದ್ದೇನಿಲ್ಲ. ಯಾಕೆಂದರೆ ಇವಾಗ ಈ ಅಪವಾದ ಹೇಳತಕ್ಕಂಥದ್ದು ಎಲ್ಲರಿಗೂ ಬಂದದೆ, ಅದಕ್ಕೆ ಭಗವಂತನಿಗೆ ಬಂದುಬಿಟ್ಟಿದೆ, ಸ್ಯಮಂತಕ ಮಣಿ ಕದ್ದಿದ್ದಾನೆ ಹೇಳುವಂಥ ಅಪವಾದ. ಹಾಗಾಗಿ ನಾವು ತಪ್ಪು ಮಾಡಲಿಲ್ಲ ಅಂದರೆ ನಾವು ಯಾವುದೇ ರೀತಿಯಲ್ಲಿ ಭಯ ಪಡಬೇಕಾದಂಥ ಅವಶ್ಯಕತೆ ಇಲ್ಲ, ತಪ್ಪು ಮಾಡಬಾರ್ದು. ಹಾಗಾಗಿ ಸ್ಥಾನಪಲ್ಲಟ ನಮಗೆ ವೃತ್ತಿಯಲ್ಲಿ ಸಣ್ಣ ಪುಟ್ಟ ಕಿರಿಕಿರಿಯಿಂದ ಸ್ಥಾನಪಲ್ಲಟ ಆಗತಕ್ಕಂಥ ಸಾಧ್ಯತೆ ಇವತ್ತಿನ ದಿವಸ. ಹಾಗಾಗಿ ಇವತ್ತಿನ ದಿವಸ ಆಯುಷ್ಯ ಸೂಕ್ತ ಪಾರಾಯಣವನ್ನು ನಾವು ಮಾಡುವುದರಿಂದ ಎಲ್ಲ ರೀತಿಯಲ್ಲಿ ಅನುಕೂಲ ಇರತಕ್ಕಂಥದ್ದು. ಇನ್ನು ವೃಶ್ಚಿಕ ರಾಶಿ, ವ್ಯಾಪಾರದಲ್ಲಿ ಲಾಭ, ಬೇರೆ ಬೇರೆ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಈ ಒಂದು ಕಿರಾಣಿ ವ್ಯಾಪಾರಿಗಳಿಗೆ ಇವತ್ತಿನ ದಿವಸ ಅನುಕೂಲ ಇರತಕ್ಕಂಥದ್ದು. ಅಕ್ಕಿ, ಬೇಳೆಕಾಳು ವ್ಯಾಪಾರಸ್ಥರಿಗೆ ವಿಶೇಷವಾಗಿ ಅನುಕೂಲ ಇರತಕ್ಕಂಥದ್ದು. ಇನ್ನು ಇವತ್ತಿನ ದಿವಸ ದಾಂಪತ್ಯದಲ್ಲಿ ಒಳ್ಳೆಯ ರೀತಿಯಲ್ಲಿ ಅನುಕೂಲ ಇರತಕ್ಕಂಥದ್ದು. ಅವರು ಗಂಡ ಹೆಂಡತಿ ಇರ್ಬೋದು, ಅವರಿಗೆ ಅಥವಾ ಮಕ್ಕಳು ಇರ್ಬೋದು, ಅವರೆಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ಸಂತೋಷದಿಂದ ಇರತಕ್ಕಂಥ ಸಾಧ್ಯತೆ. ಹಾಗೆ ಇವತ್ತಿನ ದಿವಸ ಸ್ತೋತ್ರ ಪಠನ ಅಥವಾ ವೇದ ಪಠನ ಅಥವಾ ಒಂದು ರೀತಿಯಲ್ಲಿ ಭಜನೆ ಇತ್ಯಾದಿಗಳನ್ನು ಮಾಡುವಂಥ ಮನಸ್ಸು, ಒಳ್ಳೆಯ ಕಾರ್ಯವನ್ನು ಮಾಡತಕ್ಕಂಥ ಮನಸ್ಸು ಬರತಕ್ಕಂಥದ್ದು. ಅಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಇವತ್ತಿನ ದಿವಸ ವಿಘ್ನಗಳು ಸ್ವಲ್ಪ ಬರತಕ್ಕಂಥ ಸಾಧ್ಯತೆ. ಹಾಗಾಗಿ ಯಾತ್ರೆಗೆ ಹೋಗಲಿಕ್ಕೆ ಇವತ್ತಿನ ದಿವಸ ವಿಘ್ನಗಳು, ದೂರ ಪ್ರಯಾಣಿಕರಿಗೆ ಸ್ವಲ್ಪ ತೊಂದರೆಗಳು ಬರತಕ್ಕಂಥದ್ದು. ಹಾಗಾಗಿ ಗೋ ಸೇವೆ ಅಥವಾ ಗೋವಿಗೆ ಗ್ರಾಸವನ್ನು ಕೊಡುವುದರಿಂದ ನಮಗೆ ಎಲ್ಲ ರೀತಿಯಲ್ಲಿ ಅನುಕೂಲ ಆಗತಕ್ಕಂಥದ್ದು. ಇನ್ನು ಧನುರಾಶಿ, ಅಸ್ವಸ್ಥರಾಗತಕ್ಕಂಥ ಸಾಧ್ಯತೆ, ನಿಶಕ್ತಿ ಬರತಕ್ಕಂಥದ್ದು ಇವತ್ತಿನ ದಿವಸ. ಹಾಗೆ ಶತ್ರುಗಳ ಕಾಟ, ಈ ಶತ್ರುಗಳ ಕಾಟ ಹೇಳತಕ್ಕಂಥದ್ದು ನಮಗೆ ಆದಷ್ಟು ಈ ಒಂದು ಇವರಿಂದ ನಾವು ದೂರ ಇರಬೇಕು ಅಂತಂದರೆ ನಾವು ಹೆಂಗೆ ಮಾಡಬೇಕು? ನಮ್ಮ ಮನಸ್ಸು ಗಟ್ಟಿ ಇರಬೇಕು. ನಮ್ಮ ಮನಸ್ಸು ಗಟ್ಟಿ ಇದ್ದರೆ ಅವಾಗ ಏನಾಗ್ತದೆ? ಆವಾಗ ಯಾರು ಏನೇ ಹೇಳಿದ್ರು ನಮಗಲ್ಲ ಅದು, ಆ ರೀತಿ ಒಂದು ಭಾವನೆ ಬರತಕ್ಕಂಥದ್ದು. ಹಾಗಾಗಿ ಶತ್ರುವಿನಿಂದ ನಮಗೆ ಸಣ್ಣ ಪುಟ್ಟ ವಿಘ್ನಗಳು ಅಥವಾ ಸಣ್ಣ ಪುಟ್ಟ ಏನೋ ತೊಂದರೆಗಳು ಆಗಿದೆಯೇನೋ ಹೇಳುವಂಥ ಒಂದು ಭಾವನೆ ಬರತಕ್ಕಂಥದ್ದು. ಆದರೆ ಅದಕ್ಕೆ ಯಾವುದಕ್ಕೂ ಕೂಡ ನಾವು ಭಯಪಡಬೇಕಾದ್ದೇನಿಲ್ಲ. ಯಾಕೆಂದರೆ ಈ ಒಂದು ಪ್ರಯೋಗ ಇರಬಹುದು, ಕೆಲವೊಂದು ಏನೇ ಸಂಶಯ ಇದ್ದರೂ ಕೂಡ ಅದನ್ನು ನಾವು ದತ್ತಾತ್ರೇಯನ ಸ್ಮರಣೆ ಮಾಡೋದರಿಂದ ಅಥವಾ ದತ್ತ ಸಹಸ್ರನಾಮವನ್ನು ಪಠಿಸುವುದರಿಂದ ನಮಗೆ ಎಲ್ಲ ರೀತಿಯಲ್ಲಿ ಅನುಕೂಲ ಇರತಕ್ಕಂಥದ್ದು. ಇಂದು ಹೆಂಡತಿಯಿಂದ ವಿರೋಧಗಳು ಬರತಕ್ಕಂಥದ್ದು. ಅಂದರೆ ನಾವು ಯಾವುದೋ ಒಂದು ಕೆಲಸವನ್ನು ಮಾಡ್ತಾ ಇರ್ತೇವೆ, ಆದರೆ ಆ ಕೆಲಸಕ್ಕೆ ಅಲ್ಲಿ ಸರಿಯಾದಂಥ ಒಂದು ಮಾನ್ಯತೆ ಸಿಗೋದಿಲ್ಲ, ವಿರೋಧಗಳೇ ಜಾಸ್ತಿ ಆಗತಕ್ಕಂಥದ್ದು. ವ್ಯಾಪಾರ ಇರಬಹುದು, ಬೇರೆ ಬೇರೆ ರೀತಿಯಲ್ಲಿ ಸ್ವಲ್ಪ ವಿರೋಧಗಳು ಬರತಕ್ಕಂಥದ್ದು. ಧನ್ವಂತರಿ ಮಹಾವಿಷ್ಣುವಿನ ಆರಾಧನೆಯನ್ನು ಮಾಡೋದರಿಂದ ಅನುಕೂಲ ಇರತಕ್ಕಂಥದ್ದು. ಇನ್ನು ಮಕರ ರಾಶಿ, ಇವತ್ತಿನ ದಿವಸ ಕೆಲವೊಬ್ಬರಿಗೆ ಒಂದು ಸಂತಾನ ಭಾಗ್ಯ ಆಗತಕ್ಕಂಥ ಸಾಧ್ಯತೆ, ಓದುವ ಹವ್ಯಾಸ ಬರತಕ್ಕಂಥದ್ದು. ಮಕ್ಕಳಿಗೆ ಸಾಮಾನ್ಯ ಒಂದು 10ನೇ ಕ್ಲಾಸ್ಗಿಂತ ಮೇಲ್ಗಡೆ ಇರತಕ್ಕಂಥ ಒಂದು ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಅವರಿಗೆ ಅನುಕೂಲ ಇರತಕ್ಕಂಥದ್ದು. ನಾವು ಓದಬೇಕು ಅಥವಾ ನಾವು ಮುಂದೆ ಬೆಳೆಯಬೇಕು ಹೇಳುವಂಥ ಭಾವನೆ, ಇದೆಲ್ಲ ಶಕ್ತಿ, ಇದೆಲ್ಲ ಕೂಡ ನಮಗೆ ಬರತಕ್ಕಂಥ ಸಾಧ್ಯತೆ. ಹಾಗಾಗಿ ಯಾಕಂದರೆ ಎಲ್ಲರಿಗೂ ಕೂಡ ಪರಿವರ್ತನೆ ಹೇಳತಕ್ಕಂಥದ್ದು ಹಾಗೇ ಆಗ್ತದೆಯಂತೆ. ಯಾವುದೋ ಒಂದು ಕಾರಣಕ್ಕೆ ಪರಿವರ್ತನೆ ಆಗ್ತದೆ. ಇವತ್ತು ಅವನು ಏನೂ ಓದುವುದಿಲ್ಲ ಅಂದರೆ ನಾಳೆ ಅವನು ಮಾರ್ಕ್ಸ್ ತೆಗೆದುಕೊಳ್ಳುವುದಿಲ್ಲ ಅಂತ ಅರ್ಥ ಅಲ್ವಂತೆ. ಏನೋ ಒಂದು ಘಟನೆಯಿಂದ ಅವನ ಮನಸ್ಸು ಕೂಡ ಪರಿವರ್ತನೆ ಆಗತಕ್ಕಂಥದ್ದು. ಹಾಗಾಗಿ ಇವತ್ತಿನ ದಿವಸ ಮಂತ್ರ ಶ್ಲೋಕಗಳ ಪಠಣ ಇರತಕ್ಕಂಥದ್ದು, ಮತ್ತು ಸ್ವಲ್ಪ ವಸ್ತುಗಳು ಕಳವಾಗತಕ್ಕಂತಹ ಸಾಧ್ಯತೆ. ಹಾಗಾಗಿ ನಮ್ಮ ಮೈ ಮೇಲೆ ಎಚ್ಚರ ಇದ್ದರೆ ನಾವು ಆ ಒಂದು ಕಳೆದು ಹೋಗತಕ್ಕಂಥ ವಸ್ತುವಿನ ರಕ್ಷಣೆಯನ್ನು ನಾವು ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗತಕ್ಕಂಥದ್ದು. ಇನ್ನು ಸಣ್ಣ ಪುಟ್ಟವಾಗಿ ಗಾಯಗಳು ಆಗತಕ್ಕಂತಹ ಸಾಧ್ಯತೆ. ನಾವು ಅದಕ್ಕಾಗಿ ಇವತ್ತಿನ ದಿವಸ ಯಾರತ್ರ ಕೂಡ ವಿರೋಧವನ್ನು ಕಟ್ಕೊಳ್ಳಿಕ್ಕೆ ಹೋಗಬಾರದಂತೆ, ಯಾರತ್ರ ಕೂಡ ಮಾತನ್ನು ಆಡಬಾರದು, ಅಥವಾ ನಮ್ಮ ನಮ್ಮ ಮಾತು ಇನ್ನೊಬ್ಬರಿಗೆ ತೊಂದರೆ ಆಗುವಂಗೆ ಇರಬಾರದಂತೆ. ಹಾಗಾಗಿ ಇವತ್ತಿನ ದಿವಸ ವಿಶೇಷವಾಗಿ ರುದ್ರಾಭಿಷೇಕವನ್ನು ಮಾಡಿಸುವುದರಿಂದ ಅಥವಾ ಶಿವ ಪಂಚಾಕ್ಷರಿ ಮಂತ್ರವನ್ನು ಪಠಿಸುವುದರಿಂದ ಅನುಕೂಲ ಇರತಕ್ಕಂಥದ್ದು. ಇನ್ನು ಕುಂಭರಾಶಿ, ಕುಂಭರಾಶಿಯಲ್ಲಿರತಕ್ಕಂಥವರಿಗೆ ಮನೆ ಕಟ್ಟುವ ಆಲೋಚನೆ ಬರತಕ್ಕಂಥದ್ದು. ಮನೆ ಹಾಗೆ ಒಂದು ಸೈಟನ್ನು ತೆಗೆದು ಖರೀದಿ ಮಾಡಬೇಕು ಹೇಳುವಂಥ ಒಂದು ಆಲೋಚನೆಗಳು, ಕೆಲವೊಬ್ಬರಿಗೆ ಅನುಕೂಲಗಳು ಕೂಡ ಆಗತಕ್ಕಂಥ ಸಾಧ್ಯತೆ, ಕೃಷಿಕರಿಗೆ ಅನುಕೂಲ ಆಗತಕ್ಕಂಥದ್ದು. ಮತ್ತು ದೇವಾಲಯ ನಿರ್ಮಾಣ, ನಮಗೆ ಯಾವುದೋ ಒಂದು ರೀತಿಯಲ್ಲಿ ದೇವಾಲಯವನ್ನು ಕಟ್ಟಬೇಕು ಹೇಳುವಂಥ ಒಂದು ಭಾವನೆ, ಒಂದು ಭಕ್ತಿ ಬರತಕ್ಕಂಥದ್ದು, ಅಥವಾ ದೇವಸ್ಥಾನಕ್ಕೆ ದಾನ ಮಾಡಬೇಕು ಹೇಳುವಂಥ ಭಾವನೆ ಬರತಕ್ಕಂಥದ್ದು, ಅಥವಾ ನಾವು ದೇವಸ್ಥಾನದಲ್ಲಿ ಸೇವೆ ಮಾಡಬೇಕು ಹೇಳುವಂಥ ಒಂದು ಭಾವನೆ ಬರತಕ್ಕಂಥ ಸಾಧ್ಯತೆ. ಹಾಗಾಗಿ ಕೆಲವೊಬ್ಬರಿಗೆ ಸ್ವಲ್ಪ ಸುಮ್ಮನೆ ಹಿಂಸೆ ಕೊಡುವಂಥ ಪ್ರವೃತ್ತಿ, ಅಂದರೆ ಇನ್ನೊಬ್ಬರಿಗೆ ತೊಂದರೆ ಕೊಡಬೇಕು ಹೇಳುವಂಥ ಭಾವನೆಗಳು ಕೂಡ ಬರತಕ್ಕಂಥದ್ದು. ಆದರೆ ತೊಂದರೆ ಯಾಕಂದರೆ ನಾವಿನ್ನೊಬ್ಬರಿಗೆ ತೊಂದರೆ ಕೊಟ್ಟರೆ ನಮಗಿನ್ನೊಬ್ಬರು ತೊಂದರೆ ಕೊಡೋರು ಇರ್ತಾರಂತೆ. ಹಾಗಾಗಿ ಆ ರೀತಿಯಲ್ಲಿ ನಮಗೆ ಇವತ್ತಿನ ದಿವಸ ಬಂಧುಗಳಿಂದ ಸ್ವಲ್ಪ ತೊಂದರೆ ಆಗತಕ್ಕಂಥ ಸಾಧ್ಯತೆ. ಹಾಗಾಗಿ ಆದಷ್ಟು ಬಂಧುಗಳಿಂದ ನಾವು ದೂರವಿರತಕ್ಕಂಥದ್ದು ಬಹಳ ಮುಖ್ಯ. ದುರ್ಗಾ ಜಪವನ್ನು ಅಥವಾ ದುರ್ಗಾ ಕವಚವನ್ನು ಪಠಿಸುವುದರಿಂದ ನಮಗೆ ಎಲ್ಲ ರೀತಿಯಲ್ಲಿ ಅನುಕೂಲ ಇರತಕ್ಕಂಥದ್ದು. ಇನ್ನು ಮೀನರಾಶಿ, ಅಣ್ಣ ತಮ್ಮಂದಿರರು ಎಲ್ಲರೂ ಕೂಡ ಸ್ನೇಹದಿಂದ ಇರತಕ್ಕಂಥದ್ದು, ಸಹೋದರರು ಇವತ್ತಿನ ಒಳ್ಳೆಯ ರೀತಿಯಲ್ಲಿ ಅನುಕೂಲವಾಗಿರತಕ್ಕಂಥದ್ದು, ಯೋಧರಿಗೆ ವಿಶೇಷವಾಗಿ ಅನುಕೂಲ ಇರತಕ್ಕಂಥದ್ದು. ಆದರೆ ಸ್ವಲ್ಪ ಬುದ್ಧಿ ಸ್ವಲ್ಪ ಕೆಟ್ಟು ಹೋಗತಕ್ಕಂಥ ಸಾಧ್ಯತೆ, ಸಮಯ ಪ್ರಜ್ಞೆ ಇವತ್ತಿನ ದಿವಸ ಸರಿಯಾಗಿ ಇರೋದಿಲ್ಲ. ಹಾಗೆ ಸಂಧಾನ ವಿಫಲವಾಗತಕ್ಕಂತಹ ಸಾಧ್ಯತೆ. ನಾವು ಎಲ್ಲೋ ಒಂದು ವಿಚಾರಕ್ಕೆ ಸಂಧಾನ ಮಾಡಿಕೊಳ್ಬೇಕು ಅಂತಂದರೆ ಆ ರೀತಿಯಲ್ಲಿ ಆಗೋದಿಲ್ಲ, ವಿಫಲಗಳು ಆಗತಕ್ಕಂಥದ್ದು. ಹಾಗಾಗಿ ಇವತ್ತಿನ ದಿವಸ ಯಾದೇವಿ ಸರ್ವಭೂತೇಶು ಬುದ್ಧಿರೂಪೇಣ ಸಂಸ್ಥಿತ ಈ ಒಂದು ಮಂತ್ರವನ್ನು ಪಠಿಸುವುದರಿಂದ ಮತ್ತು ಆದಷ್ಟು ನಾವು ಗೋ ಸೇವೆಯನ್ನು ಮಾಡೋದರಿಂದ ನಮಗೆ ಎಲ್ಲ ರೀತಿಯಲ್ಲಿ ಅನುಕೂಲ ಇರತಕ್ಕಂಥದ್ದು.
ಗುರುಗಳೇ, ಇಂದಿನ ಪಂಚಾಂಗ ಹಾಗೂ ದ್ವಾದಶ ರಾಶಿಗಳ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು.
ಲೋಕಾಃ ಸಮಸ್ತಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಕ್ಷೇಮವಾಗಲಿ.
ಇದಾಗಿತ್ತು ಇಂದಿನ bruhat jatakam ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ಅಶ್ವವೇಗ ಸುದ್ದಿವಾಹಿನಿ, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.